Hi friends, welcome back to my channel. Friends, ಇದೇನು ಗೊತ್ತಾ? Strawberry plant. Strawberry ನಮಗೆಲ್ರಿಗೂ ತುಂಬ ಮಕ್ಕಳಿಗಾಯಿತು ದೊಡ್ಡವರಿಗಾಯಿತು ಎಲ್ರಿಗೂ ಇಷ್ಟ ಆಗುತ್ತೆ. ನನಗಂತೂ ತುಂಬಾ ಇಷ್ಟ. ಅದು ನಾವು ಮನೆಯಲ್ಲೇ ಬೆಳೆದಿದ್ದು ಅಂದರೆ ಅದರ ಸ್ವೀಟೇ ಬೇರೆ ಇರುತ್ತೆ ಅಲ್ವಾ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಮನೆಯಲ್ಲಿ ಬೆಳೆದಿರೋದು, ನಾವು ಯಾರು ಬೇಕಾದರೂ strawberryಯನ್ನು ಮನೆಯಲ್ಲೂ ಬೆಳಿಬೋದು ಅಂತ ನೋಡಿ. ಇದು ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನನ್ನ ಫ್ರೆಂಡ್ ಒಬ್ಬರು ತುಂಬ ಚೆನ್ನಾಗಿ ಮನೆಯಲ್ಲೇ strawberryನ ಬೆಳೆದಿದ್ದಾರೆ. ಹಣ್ಣು ಬಿಡ್ತಾ ಇದೆ ಈಗ, ಎಷ್ಟು ಸ್ವೀಟಾಗಿದೆ, ತುಂಬ ಸ್ವೀಟಾಗಿದೆ. ನಾವು ಹೊರಗಡೆ ಮಾರ್ಕೆಟಿಂದ ತಂದರೆ ಸ್ವೀಟ್ ಆಗಿರಲ್ಲ, ಅದು ಔಷಧಿ ಎಲ್ಲ ಹೊಡೆದಿರ್ತಾರೆ, ಎಳೆದಿರುತ್ತೆ, ಅದ್ರ ಹಣ್ಣಾಗಿರಲ್ಲ. ಬಟ್ ಅದು ನೋಡಲಿಕ್ಕಷ್ಟೇ ಕಲರ್ ಇರುತ್ತೆ. ಅದರ ಮನೇಲಿ ಬೆಳೆದಿದ್ದು ಕಲರ್ ಸ್ವಲ್ಪ ಅಷ್ಟಿಲ್ಲ ಅಂದ್ರೂ ಸ್ವೀಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅವ್ರು ಹೇಗೆ ಬೆಳೆದಿದ್ದಾರೆ ಅಂತ ಅವ್ರ ಬಾಯಿಂದನೇ ಕೇಳೋಣ, ಅವರೇ ವಿಡಿಯೋದಲ್ಲಿ ಹೇಳ್ತಾರೆ ನಿಮಗೆ. ವೀಣಕ್ಕ ಅವರು ತುಂಬ ಚೆನ್ನಾಗಿ strawberryನ ಬೆಳೆದಿದ್ದಾರೆ, ನೋಡೋಣ ಬನ್ನಿ.
ಇದು ಗೊತ್ತಾ ನಿಮಗೆ? ಎಲ್ಲರೂ ತಿಂದಿರ್ತೀರ ಈ ಹಣ್ಣನ್ನು, strawberry. ಗೊತ್ತಿರಲಿಲ್ಲ strawberry ಮನೆಯಲ್ಲೂ ಬೆಳಿಬಹುದು, ಅಂಗಡಿಯಿಂದನೇ ತಂದು ತಿನ್ನಬೇಕು ಅನ್ನೋದು ಒಂದು ತಿಳುವಳಿಕೆ ಇತ್ತು ನನಗೆ. ಬಟ್ ಮನೆಯಲ್ಲಿ ಹೀಗೆ ಒಂದು ವಿಡಿಯೋ ನೋಡಿದಾಗ ನನಗೆ ಗೊತ್ತಾಯಿತು, ಅವರು ಈ ಹಣ್ಣಿನ ಈ ಹಣ್ಣಿದೆ ಅಲ್ಲ, ಈ ಹಣ್ಣಿನ ಮೇಲ್ಗಡೆ ಕಪ್ಪು ಕಪ್ಪು ಬೀಜ ಕಾಣಿಸುತ್ತೆ, ಮೇಲೆ ಇರುತ್ತೆ ಬೀಜಗಳು, ಅದಕ್ಕೆ ಒಳಗಡೆ ಇರಲ್ಲ. ಇದನ್ನು ಈ ಲೇಯರ್ ತೆಗೆದು ಒಂದು ಚಾಕುವಿಂದ ತೆಳು ಲೇಯರ್ ತೆಗೆದ್ಬಿಟ್ಟು ಒಂದು ಡಬ್ಬದಲ್ಲಿ ಟಿಶ್ಯೂ ಪೇಪರ್ ಹಾಕಿ ಅದನ್ನು ಒದ್ದೆ ಮಾಡಿ ಹಾಕಿದ್ರು. ಅದ್ರ ಮೇಲೆ ಇದನ್ನು ಇಟ್ಟರು. ಈ ಬೀಜವನ್ನು ಇಟ್ಟು, ಅಂದರೆ ಆ ಲೇಯರ್ ಹಾಗೆ ಇಟ್ಟಿದ್ದಾರೆ, ಬೀಜ ತೆಗಿಯೋಕ್ಕಾಗಲ್ಲ, ತುಂಬ ಸೂಕ್ಷ್ಮವಾಗಿರುತ್ತೆ, ಅಂದರೆ ಚಿಕ್ಕದು, ನಮಗೆ ಕೈಯಿಂದ ಮುಟ್ಟೋಕ್ಕಾಗಲ್ಲ. ಅದನ್ನು ಡಬ್ಬದಲ್ಲಿ ಇಟ್ಬಿಟ್ಟು ಅವ ಮಧ್ಯೆ ಮಧ್ಯೆ ನೀರು ಹಾಕೋರು ಅದಕ್ಕೆ, ಬಟ್ ಗಟ್ಟಿ ಮುಚ್ಚಿಟ್ಟಿದ್ರು. ಅದು ಆಮೇಲೆ ಎರಡೆರಡೇ ಎಲೆ ಆಗಿ ಪುಟ್ಟ ಪುಟ್ಟ ಗಿಡಗಳಾಗಿ ಬಂದವು. ಬಂದ ಮೇಲೆ ಅದನ್ನು ಹೀಗೆ ಒಂದು ಪಾಟಲ್ಲಿ ನೀರು, ಮಣ್ಣು, ಗೊಬ್ಬರ ಎಲ್ಲ ಹಾಕಿ ಅದರಲ್ಲಿ ಹಾಕಿದರು. ಅದನ್ನು ಮನೆಯಲ್ಲೇ ಬೆಳೆಸಬಹುದು ಅಂತ ಗೊತ್ತಾದಾಗ ನಾವು ಕೂಡ ಮಾಡೋಣ ಅಂತ ಹೇಳಿ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಬುಡದಲ್ಲೇ ಹೂ ಬರುತ್ತೆ, ಈ ಥರ ಗೊಂಚಲಾಗಿ ಬಂದು ಹೂವು ಬರುತ್ತೆ. ಈ ಗಿಡದಲ್ಲಿ ಹೂವು ಎಲ್ಲ ಉದುರೋಗಿದೆ, ಒಂದೇ ಒಂದು ಹೂವು ಇದೆ. ಹೂವು ಕೂಡ ತುಂಬ ಸುಂದರವಾಗಿದೆ. ಇದು ಹುಳಗಳು ತಿಂದಿದೆ ಮತ್ತು ಕೆಲವು ಪಕಳೆಗಳು ಉದುರೋಗಿದೆ. ಹ್ಞೂ ಈ ಥರ ಎರಡು ಪಾಟ್ ಮಾಡಿದ್ದೀನಿ. ಎರಡು ಪಾಟಲ್ಲೂ ಒಂದು ಮೂರು ಮೂರು ಗಿಡಗಳನ್ನ ಹಾಕಿದ್ದೀನಿ. ನೋಡಿ ಎಲೆಗಳು ಈ ಥರ ಇರುತ್ತೆ, ಎಲೆಗಳು ಚೆನ್ನಾಗಿದೆ.
ಇದು ಬೇರೆ ಗಿಡ, ಇದು ಇದ್ರದ್ದು ಗಿಡ ಅಲ್ಲ. ಮೂರು ಗಿಡ ನೋಡೋಕ್ಕೆ ಒಂದು ಗೊತ್ತಾಗಲ್ಲ ನಿಮಗೆ ಎಷ್ಟು ಗಿಡ ಇದೆ ಅಂತ, ಬಟ್ ಮೂರು ಗಿಡ ಇದೆ. ಹಾಂ, ಇಲ್ಲ ಇಲ್ಲ ನಾಲ್ಕಿದೆ ನೋಡಿ. ಇಲ್ಲೂ ಒಂದು ಗಿಡ ಇದೆ, ಇಲ್ಲೊಂದು ಗಿಡ ಇದೆ, ಇದು ಒಂದು, ಇದೊಂದು, ಅದು ಇನ್ನು ಪುಟ್ಟದು. ನಾನು ನಿಮಗೆ ಇನ್ನೊಂದು ಪಾಟ್ ತೋರಿಸ್ತೀನಿ. ಅಂದರೆ ಇದು ಮ ಊರಲ್ಲಿ, ಅಂದರೆ ಹಳ್ಳಿಗಳಲ್ಲಿ ನಾವು ಬುಟ್ಟಿಗಳನ್ನು ತೊ ಯೂಸ್ ಮಾಡ್ತೀವಿ. ಬುಟ್ಟಿ, ಪ್ಲಾಸ್ಟಿಕ್ ಬುಟ್ಟಿ. ಅದು ಹಾಳಾದಾಗ ಅದನ್ನು ಈ ಥರ ಪಾಟಾಗಿ ಯೂಸ್ ಮಾಡ್ತೀವಿ. ನೋಡಿ, ಆ ಬುಟ್ಟಿಗೆ ಹ್ಯಾಂಡ್ಲ್ ಕೂಡ ಇದೆ. ಇನ್ನೊಂದು ಬುಟ್ಟಿ ಇದು. ಇದರಲ್ಲಿ ನಿಮಗೆ ಹೂವು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಇದೇ ನಿಮಗೆ ಕಾಯಿ ಆಗೋದು, ಹಣ್ಣಾಗೋದು. ಆಮೇಲೆ ಮಧ್ಯದಲ್ಲಿ ಹಳದಿ ಇದೆ ಅಲ್ಲ, ಅದು. ಇದು ನೋಡಿ, ಇಲ್ಲಿ ಕಾಯಿ ಹೊರಗೆ ಬಂದಿದೆ. ಇದರಲ್ಲೂ ಅಷ್ಟೇ ಮೂರು ಗಿಡ ಇದೆ. ಅದರಲ್ಲಿ ನಾಲ್ಕಿದೆ, ಬಟ್ ಇದರಲ್ಲಿ ಮೂರು ಗಿಡ ಇದೆ ನೋಡಿ. ಹೇಳಿದ್ನಲ್ಲ ನಾನು, ಎಲೆಗಳ ಮಧ್ಯದಲ್ಲಿರೋ ಅದೇ ಕಾಯಿ ಆಗುತ್ತೆ ಅಂತ. ನೋಡಿ, ಕಾಯಿ ಇದು, ಹಣ್ಣಲ್ಲ. ಹ್ಞೂ, ಇಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗತ್ತೆ. ಇವೆಲ್ಲ ಎಷ್ಟು ಚೆಂದ ಅಲ್ವಾ? ನಾವು ಮನೇಲಿ ಬೆಳೀಬಹುದು, ಮನೇಲಿ ಮಾಡಿಕೊಂಡು, ಅಂದರೆ ನಾವೇ ಬೆಳೆದು ಮಾಡಿದ್ದು ತಿನ್ನಬಹುದು ಅಂತ. ಆದರೆ ಹಳ್ಳಿಯಲ್ಲಿ ಇದನ್ನು ಬಿಡಲ್ಲ, ಮೊಲಗಳು ತಿಂದ್ಬಿಡ್ತವೆ. ಬಟ್ ಇವತ್ತು ನನಗೆ ಎರಡು ಸಿಕ್ತು. ಮೊನ್ನೆ ತುಂಬ ಚೆನ್ನಾಗಿ ಹಣ್ಣಾಗಿತ್ತು, ಮೊಲ ತಿಂದಿತ್ತು. ಇದನ್ನು ಕೂಡ ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಅಲ್ಲ, ಇಲ್ಲಿ ಮೊಲ ತಿಂದಿದೆ ಇದು ಅರ್ಧ. ಬಿಟ್ಬಿಡೋಣ ಇದನ್ನು, ಪಾಪ ಅದೇ ತಿನ್ನಲಿ ಅಲ್ವಾ. ಒಂದು ಹಣ್ಣು ನನಗೆ, ಒಂದು ಮೊಲಕ್ಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, strawberry ಮನೇಲಿ ಹೇಗೆ ಬೆಳಿಬೋದು ಅಂತ. ಆರಾಮಾಗಿ ಎಲ್ಲರೂ ನಾವು ಬೆಳೆಯ ಬೆಳಿಬಹುದು. ಟೇಸ್ಟಿನೂ ಇರುತ್ತೆ ಮತ್ತು ಹೆಲ್ದಿನೂ ಇರುತ್ತೆ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರಾ ವೀಡಿಯೋ ನೋಡಿ, ಲೈಕ್ ಮಾಡಿ.